Akashvani Mangaluru.
ಬಜಿಲು ಮುಕ್ಕೊಂಡೆ. ಈ ಗಾದೆ ಪಾತೆರ ದಾದೆಕ್ ಬೈದಂಡೋ ಎಂಕ್ ಗೊತ್ತಿಜ್ಜಿ. ಆಂಡ ಎನ್ನ ಪಾಲ್ಗ್ ಉಂದು ನೂದೆಕ್ ನೂದು ಸತ್ಯನೆ. ಪರ್ಬದಾನಿ ಬಜಿಲು ಮುಕ್ಕುನೆಟ್ ಯಾನ್ಲದಾಲ ಪೊಕ್ಕಡೆಜ್ಜಿ. ಎಂಕ್ ಬಜಿಲು ಪಂಡ ಬಾರಿ ಇಷ್ಟ. ಏತೋ ಸರ್ತಿ ಕಂಡನ್ಯ ನೆಡ್ದು ಮೊಲೆಗದಾನೆಪ್ಪ ಬಜಿಲ್ಡಿಂಚ ಅರ್ಬು ಪತ್ತುದಿನಿಂದು ಪನ್ಪಾವನ್ನಲ ಉಂಡು. ದಾಯೆಗೊತ್ತುಂಡೆ, ಅಪ್ರೂಪಗೋರ ಹೋಟೆಲ್ಗ್ ಚಾಪರಿಯರೆ ಪೊಗ್ಗುಂಡಲ ಅವ್ಲು ಸುರುಟು ಖಾರ ಬಜಿಲುಂಡ ಅಂದ್ ಕೇಂಡ ಏರೆಗ್ ಕೋಪ ಬರ್ಪುಜಿ ಪನ್ಲೆ. ಆತೆಕೆ ಉಂತುಜಿ ಎನ್ನ ಅಂಗಲ್ಪು. ಬಜಿಲು ಮೀನಿ ಎಡ್ಡೆ ಇತ್ತುಂಡ ಪಾಕೊದ ಹದ ತೆರಿಯೊನಿಯರೆ ಅಡ್ಪಿಲ್ ನಾಡೊಂದು ಪೋಯರೆಲ್ಲ ಯಾನ ನರ್ಗುಜಿ. ಅವುಪ್ಪಡು ಇತ್ತ ಈ ಬಜಿಲ್ದ ಇಸಯ ಬರ್ಯರ ಕಾರಣದಾದ ಗೊತ್ತುಂಡ? ಮುರಾನಿ ಚಂಗೈಲಂಕ್ಲು ಒಟ್ಟಾದ್ ಒಂಜಿ ಕಡೆಕ್ ಪೋದಿತ್ತ. ಅಲ್ಪ ಚಾತ ಬಾಯಿಗ್ ಬಜಿಲ್ ದೀಯೆರು. ಅವೇನು ತುಯಿನೆ ವಾರೆಡು ಮೊಕ್ಲು ಮಾತೆರ್ಲ ಕಿಸ್ಕ ಬಂದ ತೆಲ್ಪೊಡ ಕೊರಿಯೇರಂದು ತಿನ್ಪುನ ಶಾಸ್ತ್ರದ ಅನ್ನೋ ಮಲ್ತೇರು. ಆಂಡ ಪಿರ ಪಿಜಿರ್ದು ಬನ್ನಾಗ ಸುರುವಾಂಡು ತುಲೆ ಮೊಕ್ಲೆನ ಮಕ್ಕರ್ ಲೆತ್ತಿನ ಆಸ್ತಿ ಅಂತಸ್ತು ಯೋಗಿತೆ ಪೂರ ಪೊಡಿ ಬಜಿಲ್ದ ಲೆಕ್ಕನೆ ಪರಪರ ಅಂದ್ ರಾಯರ ಹೆಸರು ಪತ್ತುಂಡು. ಅಪಗನೆ ಎನ್ನ ಮಂಡೆಡು ಈ ಏಚನೆ ಬತ್ತೀನಿ. ಅತ್ತು ಈ ಬಜಿಲು ಪಂಡ ನರಮಾನ್ಯಗ್ ದಾಯ ಇಂಚ ಸಸಾರ ಅಂದ್ ನಟ್ಟಿದ ಕಂಡೊಡು ಬೆನ್ಪಿನ ಪೊಂಜೆಲೆಗ್ಲ ಕಾಂಡದ ಚಾತಬಾಯಿಗ್ ಬಜಿಲು ಕೊರುಂಡ ಕಾಯಿಸೆ ಅತ್ತು ಬಜಿಲು ತಿನ್ಪುಜ ಅಂದ್ ಸುರು ಊಟೆ ಪಂಡದು ಬುಡುಪೇರು. ಎನ್ನ ಪ್ರಕಾರ ಬಜಿಲ್ ಪಂಡ ಇಲ್ಲಡ್ಪಿ ಪೊಂಜೆಲೆಗ್ ಓರಿ ಆಪತ್ಗಾಪಿ ಬಂದುಲೆಕ್ಕ. ಎಂಚಕೇನ್ವರ ಒರೊರ ಇಡೀ ದಿನೊತ ಬಚ್ಚೆಲ್ಡ್ ಸೋತು ಸುನ್ನಾದ್ ಪಜೆ ಕೋರ ತರೆದೀಂಡ ಯಾವುನ್ಪಿ ಏವುರದ ನಡುಟುಲ ನಾನ ಎಲ್ಲ ಕಾಂಡೆ ಚಾಕ್ ದಾದ ಅನ್ಪಿನಿ ಎಕ್ಕಂದೆಲ್ಗ್ ಧೈರ್ಯ ಕೊರ್ಪಿನಿ ಬಜಿಲೆ. ಇಲ್ಲಡು ದಾಲ ಇಜ್ಜಂದಿ ಪೊರ್ತುಡು ಒರಿ ಬಿನ್ನೆ ಬತ್ತೆಡ ಬಜಿಲೊಂತೆ ಇತ್ತುಂಡ ಯಾವು ಒರಕ್ಕು ಸುಧಾರ್ಪೆರೆ, ಬಡವುದ ಬಂಜಿಗ್ ಸಂಪು ಮಲ್ಪೆರೆ. ದಕ್ಷಿಣ ಏಷ್ಯಾದ ಬಾಗೊಲೆಡು ಎಚ್ಚಾದು ಗಳಸುನ ಈ ಬಜಿಲು ಬೇತೆ ಬೇತೆ ಪುದರುಡು ಲೆಪ್ಪವನುನ ನಂಕ್ ತೆರಿದಿನವೇ. ಅವಲಕ್ಕಿ, ಅವುಲು, ಅವುಲು, ಅಟುಕುಲು, ಚಿಯುರ, ಪೋ ಇಂಚೆನೆ ದುಂಬರಿದು ಹಿಂದಿ ದಕ್ಲೆಗ್ ಪೋಹ ಆಂಡ ಇಂಗ್ಲಿಷ್ ದಕ್ಲೆ ಬಾಯ್ಡವು ಬೀಟನ್ ರೈಸ್, ರೈಸ್ ಫ್ಲೇಕ್ಸ್ ಅದುಂಡು. ಎಂಕ್ ಬಜಿಲ್ ಪನ್ನಗ ಸುರುಟು ನೆಂಪಾಪಿನಿ ಚೀಪೆದ ಬಜಿಲೆ. ಅವು ಬಾಲ್ಯುಡು ಪುಟ್ಟು ಬುಲೆಯಿನ ಎನ್ನೂರು ಪೆರ್ಲದ. ಇಲ್ಲದ ದತ್ತಮರ್ಗಿಲ್ಡಿಪ್ಪಿನ ಸತ್ಯನಾರಾಯಣ ದೇವೆರೆನ ಮಂದಿರೊಡು ದಿನಕ್ಕೆ ರಡ್ಡು ಮೂಜಿ ಸರ್ತಿ ಪೂಜೆದ ಪುರ್ಸಾದೊಂದು ಈ ಚೀಪೆ ಬಜಿಲು ತಿಂದು ತಿಂದುದು ರಿತಿ ಪತ್ತಿನ ಈ ಬಾಯಿಗ್ ಬೇತೆ ಒಲ್ಪದಲ ಎಡ್ಡೆಂದು ತೋಜೊಂದೇ ಇತ್ತಿಜಿ. ಅವು ಅಪಗ ಪುರ್ಸಾದ ಪನ್ಪಿನೆಡ್ದಲ ಬಡವುದ ಬಂಜಿಗ್ ಬಂಜರದ ತೆನಸಾದಿತ್ತಿನವು ಸತ್ಯನೆ. ಆತೆ ಅತ್ತು ಅವು ಧರ್ಮ ಭೇದದಂತೆ ಎನ್ನಂಚೆನೆ ಸುತ್ತುದಿಲ್ಲದ ಗಣೇಶೆ, ಅಮ್ಮಿ, ಸಿಲ್ವಿ, ಮೆಲ್ವಿನ್, ಪಾತುಮ, ಕುഞ്ഞಾಲಿನ ಬಂಜಿಲ್ಲ ದಿಂಜಾವೊಂತುಂಡು ಪನ್ಪಿನವು ಸಂತೋಷದ ಸಂಗತಿ. ಮಂದಿರೊಡು ಮಂಗಳಾರತಿದ ಗಂಟೆದ ಶಬ್ದ ಕೇನೆರೆಜ್ಜಿ. ಒಲ್ಪ ಗೊಬ್ಬೊಂದು ಇತ್ತುಂಡಲ ಅಮಸರ ಮಸರುಡು ಕೈಕಾರ ದೆಕ್ಕದು ಪೂಜೆದಲ್ಪ ಎಂಕುಲು ಹಾಜಿರು. ಕೈಕಾರ ದೆಕ್ಕಂದೆ ಪುಗ್ಗಂಡ ದೇಬೆರ್ ಕೋಪ ಮಲ್ಪೆರಿನ್ಪಿ ಪೋಡಿಗೆಡ್ದಲ ಅಜ್ಜ ಭಟ್ರು ಪುರ್ಸಾದ ಕೊರ್ಪುಜೆರಿನ್ಪಿ ಪೋಡಿಗೆನೇ ಹೆಚ್ಚೆ ಇತ್ತುಂಡು. ಆಂಡ ಭಟ್ರುಲ ಪುರ್ಸಾದ ಪಟ್ಟನಗ ಜೋಕ್ಲೆ ರಂಗ್ ತೂತಿನೇನೇ ಇಜ್ಜಿ. ಪುಲ್ಯಲ್ಲ ಲೆಕ್ಕ.
ಅರ್ತಿ ಪಿರ್ತಿಡು ಪೂರೆರೆಗ್ಲ ಒಂಜೇ ಬಾಮುಡು ಕೊರೊಂದಿತ್ತಿನಿಟ ದಾನ್ನ ಆನಿದ ಬಜಿಲ್ಗೊಂತೆ ರುಚಿ ಜಾಸ್ತಿಯೇ. ಅಂಚೆನೆ ನಮ್ಮ ಬಜಿಲ್ ಉಪ್ಕರಿ, ಕಡ್ಲೆ ಬಜಿಲ್, ಸಜ್ಜಿಗೆ ಬಜಿಲ್, ಪದೆಂಜಿ ಬಜಿಲ್, ಸಾಂಬಾರ್ ಬಜಿಲ್ ಇಂಚ ಬಜಿಲ್ದ ಜೋಡಿಸ ಬಿತ್ತಲ ರುಚಿ ಪತ್ತಾವನ್ನಾಲು ಯಾನ್. ಎಂಕ್ಲೆ ಕಾಲೋಡು ಸಾಲೆದ ವಾರ್ಷಿಕೋತ್ಸವದ ಪೊರ್ತುಡು ಬಜಿಲು ಲಾಡು ಕೊರೊಂತಿನ ಅವೆನ್ನು ಪೊಡಿ ಮಲ್ತದು ಬಿರಾದ್ ತಿನೊಂತಿನ ಇನಿಕ್ಲಾ ಚೀಪೆ ನೆಂಪೆ. ಆಂಡ ಬಜಿಲ್ದ ಪುಟ್ಟುದ ಪಿರವುದ ಬಂಗ ಎಂಕ್ ತೆರಿನಿ ಇಂಚಪಗ್ ಕಣ್ಣಡು ತೂಯಿ ಬೊಕ್ಕನೆ. 2 ವರ್ಷ ದುಂಬು ನಮ್ಮ ಪಿಲಿಕುಳ ಸಂಸ್ಕೃತಿ ಗ್ರಾಮದುಲೈ ಒಂಜಿ ಸುತ್ತು ಪಾಡ್ದು ಬರ್ಕಂದ್ ಮಹಿಳಾ ಸಭಾತ್ತ ಪಾಸಾಡಿಲೊಟ್ಟಿಗೆ ಪೋಯಿನಿ. ಅಲ್ಪ ಬಜಿಲ್ದ ಕೊಟ್ಟೆಗೊರಮೆಲ್ಲ ನಿಲ್ಕಿಯೆ. ತೂಪಿನಿದಾದ ಬಜಿಲ್ದ ರಟೆ ಕಣ್ಣುಗ್ ರಪ್ಪ ಅಂದ ಹಾಕುಂಡು. ಅಲ್ಪನೆ ಗಣೇಶ್ ನಾಯ್ಕೆರ್ಲ ತಿಕ್ಕೋಡ ಬಜಿಲ್ದ ಬಗೆಟ್ ಅರೆನ ಮಲ್ಲ ಗೇನೋದ ಮಂಡೆ. ಅರೆಡ ಪಾತೆರ ಕತೆ ಮಲ್ತೊಂದು ಬಾಯಿ ಬುಡ್ಪಾಯಿನೆ ಬಜಿಲ್ದ ಜಾತಕನೆ ಬುಡ್ಪಾದಿಯೇರು. ಬಾರೆನ್ ಒಂಜಿ ಎಡ್ಡೆ ಸೆಕೆ ಬನ್ನೇಟ ಬೇಯ್ಪಾದ್ ಬಾಯಿ ಮುಚ್ಚಿದು ಐಟೇ ರಾತ್ರಿ ಇಡೀ ಬೊದುಲಿಯರೆ ಬುಡೋಡು. ಮನದಾನಿ ಅರಿತು ದೆತ್ತದು ಪಸೆ ಜಾರಿ ಬೊಕ್ಕ ಎಡ್ಡೆ ಬೆಚ್ಚಾಪಿನೇಟ ಪೊತ್ಪೊಡು. ಜಿಡ್ಡೆಡ್ ಪಾಡ್ದು ಒಂಜಿ ತಿಪ್ಪಿ ಪೊತ್ಪುನಿ, ಬೆಚ್ಚ ಬೆಚ್ಚೊಡೆ ಎಡ್ಪುನಿ. ಉಂದು ಬಜಿಲ್ದವರ್ಕು ಬರಿಯರೆ ಸುಮಾರು 100 ಪೆಟ್ಟು ಬೋಡಾಪುಣ್ಗೆ. ಒಂಜಿ ಕಿಲೋ ಬಾರಡು ಖಾಲಿ 600 ಗ್ರಾಮ್ದಾತ್ ಮಾತ್ರ ನಂಗೆ ಬಜಿಲ್ ತಿಕ್ಕುನಿಗೆ. ಆ ಪಾಂತೆದ ಲೆಕ್ಕಂತಿ ಬಜಿಲ್ಗ್ ಬೊಕ್ಕ ಆತ್ ಕಿರಯ ದಾಯಿಗಂದೆನ್ನಿದರು. ದುಂಬುದಕ್ಕಲು ದಿನಕ್ಕೆ 14 ಸೇರು ಬಾರದ ಪಂಡ ಒಂಜಿ ಕಳಸೆ ಬಾರದ ಬಜಿಲ್ ಮಲ್ಪೆದೆರ್ಗೆ. ಅಕ್ಲೆನ ಜೂವದ ತಾಕತ್ತು ಅಂಚೆ ಇತ್ತುಂಡು. ಆಂಡ ಇತ್ತೆ ಒಂಜಿ ಕಿಲೋ ಎಡ್ಪೋಡಾಂಡನೆ ಬಚ್ಚಿಂಡು ಪನ್ಪಿ ಲೆಕ್ಕ. ಅಂಚಂದು ಒವ್ವೋ ಬಾರಡು ಬಜಿಲ್ ಪೊರ್ಲು ಬರ್ಪುಜಿ. ಬಜಿಲ್ಗಂದೆ ಇಸೇಸ ಬಿದೆಲುಲ್ಲ. ಬಾರು ಉದ್ದ ಇತ್ತದು ಚಟ್ಟೆ ಮೇಯ್ತಾಂಡ ಎಡ್ಡೆಗೆ. ಗಾಮ, ದಬನ್ಸಾಲೆ, ಸಮುಂಗ ಇಂಚ ಬೇತೆ ಬೇತೆ ಬಿದೆಕ್ಲೆನ್ ಜಪ್ಪುರ್ಗೆ. ಅರೆನ ಬಾಯ್ಡು ಬಜಿಲ್ದ ಜಾತಕ ತೆರಿನೆ ಮಂಡೆದ ಗೇನ ಹೆಚ್ಚಾಯಿನ ಕೊಸಿ. ಒಟ್ಟುಗೆ ಬಜಿಲ್ದ ದುನ್ನಲ ಹೆಚ್ಚಾಯಿ ಲೆಕ್ಕ. ಪೆರ್ಮೆದ ವಿಷಯ ಪಂಡ ಬಂಗಾಡಿ ಮಿತ್ತಬಾಕಿಲ್ ಅಮೈದ ಹಿರಿಯರಾಯನ ಬಿ.ಕೆ. ದೇವರಾವ್ ಬೊಕ್ಕ ಅರೆನ ಮಗೆ ಬಿ.ಕೆ. ಪರಮೇಶ್ವರ್ಯರು ನೂತಲ್ಪ ಜಾತಿದ ಬಾರದ ಬಿದೆ ಬೊಲೆಪಾವಿ ಬೆನ್ನಿದ ಸಾಧಕೆರೆಂದು ನಾಡೊರ್ಮೆ ಪುದರಾತೇರು. ಐಟ್ ಬಜಿಲ್ದ ಬಿದೆಲಾ ಸೇರ್ದುಂಡು. ಅಕ್ಲೆಡ ಪಾತೆರಂಡ ಮೂಲ ಬಿದೆ ಕಯಮೆ, ಸುಗ್ಗಿ ಕಯಮೆ, ಕುಟ್ಟಿ ಕಯಮೆ, ಫೀಡ್ಸಾಲೆ, ಕವಲ್ಕಣ್ಣು, ಅಲ್ಯಂಡೆ, ಅತಿಕಾರೆ, ಕರಿಯಜೇಬಿ, ಇರುವ ನಂಬ್ರ ಇಂಚ ಬಜಿಲ್ಗಾಪಿ ಏತೋ ಬಿದೆಕ್ಲೆದ ಪೊಲಬು ತಿಕ್ಕೊಂಡು. ದುಂಬುಡು ಕಜೆಬಾರ್ದ ಬಿದ್ದೆಟ್ಟೆ ಬಜಿಲ್ ಎಡ್ತೊಂತಿನ ನೆಂಪು. ಆ ಕೆಂಪು ಬಜಿಲ್ದ ರುಚಿಕ್ ಇತ್ತೆದ ಬೊಲ್ದು ಬಜಿಲು ಏಪೊಗ್ಲ ಬರಂದು. ಕುಡ್ಲಡ್ ಕಾರ್ ಸ್ಟ್ರೀಟ್ ದಲ್ಪ ಬಜಿಲ ಕೇರಿ ಪುದರ್ದ ಒಂಜಿ ಜಾಗೆನೇ ಉಂಡು. ಅಲ್ಪ ಆ ಕಾಲೊಡು ನಾಲೈನ್ ರಾಟೆ ಇತ್ತನ್ಗೆ. ರಾಟೆ ಮಲ್ಪೆರಿಗ್ಲ ಐಕ್ ಪತ್ತುನ ಮರನೇ ಆವೊಡು. ದುಂಬುಡು ದಡ್ಡಾಲ್ ಮರ, ರೆಂಕೆ ಮರ, ಪುಳಿತ ಮರ ಇಂಚ ನಾರದ ಮರಕ್ಲೆನ ಜಪ್ಪೆದೆರ್ಗೆ. ಈ ಬಜಿಲ್ನ ದುಂಬುಡು ಮರಾಠಿ ನಾಯ್ಕೆರ್ನಕ್ಲೆ ಹೆಚ್ಚಾದ ಮಲ್ತೊಂದಿತ್ತಂಡಲ ಈ ಬೇಲೆ ಜಾತಿ ಸೀಮಿತ ಆದಿತ್ತಿಜಿಂದು ಅಮ್ಮ ಪನೊಂದಿತ್ತಿನ ನೆಂಪು.
ದುಂಬುಡು ಬೆರಣೆರ್ ಪೂಜೆಗ್ ಸುದ್ದೊಡು ಪುರ್ಸಾದ ಮಲ್ಪೆರೆ ತನ್ಕುಲೆ ಇಲ್ಲಡೆ ಬೇಯ್ಪಾವಂದೇನೇ ಬಾರನು ಬೊದುಲ್ಪಾದ್ ಬಜಿಲ್ದ ಕೊಟ್ಟೆಗ್ ಕನತುದು ಬರಿಟುಂತುದೇ ಮಲ್ಪಾದ್ ಕೊನೊಂತೆರ್ಗೆ. ಕೇರಳದ ವಯನಾಡು ಪುಟ್ಟು ಬುಲೆಯಿನ ಎನ್ನ ಮಾಮಿನ ಅಪ್ಪೆ ಕೈಕಂಜಿಗ್ ಸೀಕ್ ಬರಂದಿಲೆಕ್ಕ ತಿಂಗೊಲ್ಗೊರ ಪರಶಿನ ಕಡವುದ ಮುತ್ತಪ್ಪಗ್ ಪೈಂಗುಟ್ಟಿ ಸೇವೆ ಕರಿಪುನ ಪೊರ್ತುಡು ಉಣ್ಗೆಲು ಮೀನು ಪದೆಂಗಿ ಬಜಿಲ್ ಕೊರ್ಪಿ ಪೊರ್ತುಡು ಬಜಿಲ್ ತಿಕ್ಕಿಜಿಂಡ ಇಲ್ಲಡೆ ಒಂತೊಂತೆನೆ ಉಜ್ಜೆರಡು ಬಜಿಲ್ ಎಡ್ತೊಂತಿನೇನು ಏಪೊಲ ಮಾಮಿ ನೆಂಪು ಮಲ್ತೊನುವೆರು. ಎಂಕಲ ಬರಿತಿಲ್ಲದ ಆಚಾರ್ಲು ಚಾಲ್ಯರು ಮೂಲ್ಯರು ಇಂಚ ಮಸ್ತ್ ಇಲ್ಲಡು ಬಜಿಲ್ ಎಡ್ತೊಂತಿನ ದಡ್ಡು ಪೊಡೆಪುನ ಮಾತ ಬಾಲೆ ಕಣ್ಣಡು ತೂತಿ ನೆಂಪುಲು. ಇತ್ತೆ ಪಿಜಿರಿ ಕಾಲುಡು ಮಾತಲ ಯಂತ್ರೋಡೆ. ಈತ್ ಬಂಗುಡಾಯಿ ಬಜಿಲನು ತಿನಿಯರೆ ಮಲ್ಪೆರೆ ನಮಕ್ ದಾಲ ಬಂಗ ಉಂಡ? ಏತ್ ಸುಲಭತೆ. ಅಡಿಗೆಗೆ ಪೊಡಿ ಬಜಿಲು ತಿನೊಲಿ, ಪೊಡಿ ಮಲ್ತದು ತಿನೊಲಿ, ಬೇಯ್ಪಾದು ಪೂತುದು ಎಣ್ಣೆಡು ಕೈತುದು ಆತೆನ. ಕೊಜಪ್ಪುದಂಚಿನ ಪುಳಿತ್ತಾಯಡ, ಮುಂಚಿದಂಚಿನ ಖಾರದಾಯಡ, ಬೆಲ್ಲದಂಚಿನ ಚೀಪೆದಾಯಡ, ಬೊಂಡದ ಬಾವೆದಂಚಿತ್ತಿ ಸುದ್ದ ಬಾಮೋದಾಯಡ, ನೀರು ಪೇರು ಚಾ ಕಾಪಿ ಮುಂತಾಯಿ ತೆಲ್ಪು ಮನಸುದಾಯಡ. ಇಂಚ ಏರೆನೊಟ್ಟುಗುಲ ಹೊಂದೊಂದು ಪೋಪಿನ ಎಡ್ಡೆ ಸ್ವಭಾವ ಈ ಬಜಿಲ್ದ. ಬಜಿಲ್ಡ್ ತೆಲ್ಪು ಬಜಿಲ್, ದಪ್ಪ ಬಜಿಲ್, ನೈಲಾನ್ ಬಜಿಲ್ ಒಂದು ಮಾತ ನಂಕ ಗೊತ್ತಿತ್ತಿನವೇ. ಆಂಡ ಉಂದೆನ್ ಗಳಸೊಂದು ಮಲ್ತಿನ ಭಕ್ಷ್ಯಲ ಬಗೆಟ್ಟು ತೆರಿಯನೊಡತೆ. ಪಿರಾಗ್ದ ಅಟಿಲ್ದ ಬಿರ್ಸೆದಿ ಕಡಂಬಿಲ ಸರಸ್ವತಿಯರ್ನ ಅಡುಗೆ ಬೂಕುನು ನಿಲ್ಕೋಡು. ಕೆಲವು ಬಗೆತ ಬಜಿಲ್ ಚಟ್ನಿಲು, ಅವಲಕ್ಕಿ ಮನೋಹರ, ಪಾಯಸ, ಚಿತ್ರಾನ್ನ, ಗೊಜ್ಜ ಅವಲಕ್ಕಿ, ಕರಿದ ಅವಲಕ್ಕಿ, ಹುರಿದ ಅವಲಕ್ಕಿ, ಬಕಳಾಬಾತ್, ಚಕ್ಕುಲಿ, ಆಲು ಅವಲಕ್ಕಿ ಇಂಚ ಬ್ರಾಣೆರೆ ರುಚಿ ರುಚೀತ ನಮೂನೆ ನಮೂನೆದ ಪಾಕೊಲು ಆ ಮಸ್ತಿರೆದೊಲೈ ತಿಕ್ಕುವ. ಅವುದಾಯಿಗ್ ನಮ್ಮ ತರಂಗದ ಸಂಧ್ಯಾ ಪೈಗುಲೆನ ಕೊಂಕಣಿರಾಂದ ಪೊಗರ ಕಣ್ಣು ಪಾರಾಂಡನೆ ಯಾವು. ಪವಾ ಕೀರಿ, ಪವಾ ಮಂಡೋ, ದಾಟ್ ಪವಾ ಉಸ್ಲಿ, ಅಲ್ಯ ಪವಾ ಉಪ್ಕರಿ, ರಂಗ್ಪೇಯ್ ಪವಾ ಉಪ್ಕರಿ ಇಂಚಿನ ಕೊಂಕಣಿಯರನ ಗಮಸುನ ರೆಸಿಪಿಲು ಬಾಯ್ಡ್ ನೀರು ಜಪ್ಪಾವ. ಬೊಕ್ಕೊಂಜಿ ಇತ್ತೆ ಬೂಕು ಓದುನಾಕ್ಲೆ ಏರುಲ್ಲೇರ್ ಮಲ್ಲೆ, ಕೈಟ್ ಮೊಬೈಲ್ ಪತ್ತೊಂದು ಯೂಟ್ಯೂಬ್ ನಿಲ್ಕುನಾಕ್ಲೇ ಜಾಸ್ತಿ. ಅಡೆಗ್ ಪೊಗ್ಗುಂಡನ ದೆತೊನಿ ಬಜಿಲ್ದ ವಿಶ್ವರೂಪ ದರ್ಶನನೆ. ದೋಸೆ, ಇಡ್ಲಿ, ವಡೆ, ಪಡ್ಡು, ರೊಟ್ಟಿ, ತೊವ್ವೆ, ಬಿಸಿಬೇಳೆ ಬಾತ್, ಚೂಡ, ಚಕ್ಕುಲಿ, ಹಪ್ಪಳ ಇಂಚಿನೇನು ಮಾತ ಮಲ್ತದೆ ತೋಜಿಪವೇರು. ಐಟ್ಲ ಏತೊಂಜಿ ಅಡಿಗೆದ ಕ್ರಮಕ್ಕುಲು, ಬಿರಣೆರೆ ಶೈಲಿ, ಜೈನೆರೆ ಶೈಲಿ, ಉಡುಪಿ ಶೈಲಿ ಇಂಚ ಅಬ್ಬಬ್ಬ ದಾದ ಉಂಡು ದಾದ ಇಜ್ಜಿ. ಅವಲ ಆಣು ಪೊಣ್ಣೊಂದು ಇಜ್ಜಂದೆ ಅಡಿಗೆದಕ್ಲೆನ ಸಂತೇನೆ. ಕುಡ್ಲದ ಬಲ್ಮಠಡುಪ್ಪುನ ಇಂದ್ರಭವನ ಹೋಟೆಲ್ದ ಸಜ್ಜಿಗೆ ಬಜಿಲ್ದ ಪುಗರ್ತೆ ಊರೊರ್ಮೆ ಪಸೆರ್ದಿನಿ ಮಾತ್ರ ಅತ್ತು, ಇತ್ತೆ ಕಡಲಾಯರೆಗ್ಲ ದಾಂಟುದುಂಡು. ಎಂಚ ಪಂಡ 2012 ನಡತಿನ ಅಂತಾರಾಷ್ಟ್ರೀಯ ಗಾಳಿಪಟ ಪಾರಾವನ ಉಚ್ಚೆಯಡು ಪಾಲು ಪಡೆಯರೆ ಕುಡ್ಲದ ಟೀಮ್ ಮಂಗಳೂರು ಹವ್ಯಾಸಿ ತಂಡದ ಜವನೀರು ಫ್ರಾನ್ಸ್ಗೆ ಪೋನಾಗ 50 ಅಜ್ಪ ಪ್ಲೇಟ್ ಖಾರ ಬಜಿಲ್ನ ಭವನಡ್ದು ಕಟ್ಟಾವೊಂದು ಪೋತಿನ ಸುದ್ದಿ ಪ್ರಜಾವಾಣಿ ಪತ್ರಿಕೆಡ್ ಬತ್ತಿತ್ತುಂಡು. ಓದ್ನಗ ಸೋದ್ಯಾತಿನಿ ಸುಲ್ಲತ್ತು. ಅವು ನಿಜನಾಂದು ಹೋಟೆಲ್ದ ದನಿ ಪ್ರಕಾಶ್ ಉಡುಪೆರಡ ಕೇಂಡ ಹಾ ಅಂದ್ ತಾರಯಿ ನೀರುಳ್ಳಿ ಬಿರವಂದೆ ಖಾಲಿ ಒಗ್ಗರ್ನೆ ಪಾಡ್ದಿ ಬಜಿಲ್ನ ಕೊನೊಪೇರು. ಎಂಕ್ಲೆನ ಬಜಿಲಿತ್ತೆ ದಕ್ಷಿಣ ಕೊರಿಯಾ, ಇಟಲಿ ಇಂಚ ಬೇತೆ ಬೇತೆ ದೇಶ ಸುತ್ತೊಂದುಂಡುಂದು ಬಾರಿ ಪೆರ್ಮೆಡೇ ಪಂಡೊನ್ವೀರ್. ಸತ್ಯನೆ, ಬಜಿಲೊಂಜಿ ಇತ್ತಂಡ ಕೊಜಪ್ಪೊಂಜಿ ತಿಕ್ಕಂಡ ಬೇತೆ ದಾದ ಬೋಡು? ಬಂಜಿಲ ಸಂಪು, ಮನಸುಲ ಸಂಪು. ಬೇಗ ಕರವ್ನ ಗುಣ ಇತ್ತಿನ ಜುವೊಗು ಬೋಡಾಯಿ ಕರ್ಬ, ಕಾರ್ಬೋಹೈಡ್ರೇಟ್ಸ್ ಮುಂತಾಯಿ ಎಡ್ಡೆ ಸತುಲೆನು ದಿಂಜಿದಿ ತೆನಸು ಉಂದು. ಅಂಚಾದ್ ಬಂಜಿ ಹಾಲಾಪಿನ ಪೋಡಿಗೆಲಾ ಇಜ್ಜಿ. ನಾಯಿ ಕೊರೆತಂಡ ದೇವಲೋಕ ಹಾಳಾವ, ಏರು ಕೋಂಗಿ ಮಲ್ತಂಡ ದಾನೆ, ಬಜಿಲ್ಗ್ ತಿಕ್ಕುನ ಮರ್ಯಾದೆ ತಿಕ್ಕೂಂಡೆ. ಗಣಹೋಮೋಡು ದೇವೆರೆ ಪುರ್ಸಾದೊಡು ಬಜಿಲ್ಗ್ ಸುರೂತ ಮಣೆ. ದೀಪೊಲಿ ಪರ್ಬೊದಗ ದೈವದ ಪನಿಯಾರಡು ಬಲಿಯೇಂದ್ರನ್ ಲೆಪ್ಪುನಗ ಮೀಪಿನ ಪರ್ಬಗ್ ಗೋಪೂಜೆಗ್ ಅತ್ತಾಂದೆ ಸೈತಿನಕ್ಲೆನ ನೆಂಪು ಮಲ್ತೊಂದು ಬಲಸುನ ಪೊರ್ತುಡ್ಲ ಬಜಿಲು ಬೋಡೆ. ದುಂಬುಡು ಪೊಣ್ಣು ಪೋದು ಪೊಂಜೊವಾನಗ ಬಜಿಲು ಕೊಜಪು ಸಮಾ ತಿನ್ಪವಂತೇರು. ಪೆದ್ಮೆದಿಗ್ ಮರ್ದ್ ಮೆತ್ತೆ ಅಡ್ನಗ ಬಜಿಲು ಬಿರಾವೇರು. ಕಾರಣ ಸಜ್ಜಿ ಆವಡ್ ತ್ರಾಣ ಬರಡುಂದು. ಬಂಜಿನಾಲೆಗ್ ಬಾಯಿಕೆ ಪಾಡ್ನಗ ಬಾಲೆನ್ ತೊಟ್ಲು ಪಾಡ್ನಗ ಬಜಿಲು ಜೊತೆಟುಪ್ಪುಂಡು. ಇಂಚ ಎಡ್ಡೆ ಕಾರ್ಯದಲ್ಪ ಬಜಿಲು ಗೌರವ ಪಡೆಯೊಂದಿನ ಸುಲ್ಲತ್. ಬಹುಶಃ ಈ ಬಜಿಲ್ದ ಮೈಮೇನೆ ಪೆರ್ಲದ ರಾಜಶ್ರೀ ರೈಲೆಗ್ಲ ಬಜಿಲಜ್ಜೆ ಕಾದಂಬರಿಗ್ ಪ್ರೇರಣೆ ಆಯಿನೇನೋ ಅಂದು. ಯಾನ್ಲಾಯಿಕೆ ಶಂಕದ ಬಾಯಿಡು ಬತ್ತನ ತೀರ್ಥ ಪನ್ಪಿಲೆಕ್ಕ ಈ ಬಾನ ಸೊರೊಟ್ಟು ಬಜಿಲು ಪಾರಾಯರೆ ಬೈದಿನಿ. ಅಂಚಾಂಡ್ಲ ಜನಕ್ಲು ನನ್ನ ಬಜಿಲುನು ಕೊಜಿಲುನ ಬುಡ್ದು ಮೋಕೆಡು ಚಬಿಪಡಿನ್ಪಿ ಅಬುಲಾಸೆಡ್. ಅತ್ತು ಆ ದ್ವಾಪರಡು ಸಿರಿಕೃಷ್ಣ ದೇವರೇ ತನ್ನ ಮೋಕೆದ ಚಂಗೈ ಸುದಾಮೆ ಕನತಿನ ಬಜಿಲುನು ಇಷ್ಟೊಡು ಕೇಂದು ತಿಂತೇರು ಪಂದಾನಗ ನಮಕ್ ದಾಯಗ್ ಬಜಿಲು ಒರ್ಗುಜಿ ಮಲ್ಲೆ. ಹಾ, ಮುರಾನಿ ಜೂನ್ 7 ತಾರೀಕು ವಿಶ್ವ ಅವಲಕ್ಕಿ ದಿನಗೆ ದಾನೆ ಆಚಿರಾಂಡ ಅಪ್ಪೆ ಅಮ್ಮೇರೇನೆ ಮದತದ ಪೋಯರೆ ಬಲ್ಲಿಂದು ಅಕ್ಲೆಗೊಂಜಿ ದಿನ ದೀತೇರ್ಗೆ. ನನ್ನ ಬಜಿಲ್ಗ್ ದಿನ ದಿಂಡ ದಾನೆ ತಪ್ಪು? ಅವಂದು ಈ ಬಜಿಲ್ದ ಜಾತಕ ಬುಡ್ಪಾಯರೆ ಪೋದು ಎನ್ನ ಬೇಲೆ ಕೆಟ್ಟುಂಡು. ಅಲ್ಪ ಬಜಿಲು ಮೊರೆತುದು ಇದು ಬೈದೆ ಸನಿಂಡ ಬೊಕ ರುಚಿ ಇಜ್ಜಿ.